ಡಿಸೆಂಬರ್ 14ರಂದು ಸಾಹೇ Shri Siddhartha Academy of Higher Education ವಿಶ್ವವಿದ್ಯಾಲಯದ 13ನೇ ಘಟಿಕೋತ್ಸವ. 876 ವಿದ್ಯಾರ್ಥಿಗಳಿಗೆ ಪದವಿ, 10 ಮಂದಿಗೆ ಚಿನ್ನದ ಪದಕ. ತುಮಕೂರು ನಗರದ ಅಗಲಕೋಟೆಯಲ್ಲಿರುವ ಶ್ರೀ ಸಿದ್ಧಾರ್ಥ ವೈದ್ಯಕೀಯ ಕಾಲೇಜಿನ ಎಚ್.ಎಂ. ಗಂಗಾಧರಯ್ಯ ಸ್ಮಾರಕ ಭವನದಲ್ಲಿ ಶನಿವಾರ ಡಿಸೆಂಬರ್ 14ರಂದು ಬೆಳಗ್ಗೆ 10:30ಕ್ಕೆ ಸಾಹೇ Shri Siddhartha Academy of Higher Education ವಿಶ್ವವಿದ್ಯಾಲಯದ 13ನೇ ಘಟಿಕೋತ್ಸವ ಆಯೋಜಿಸಲಾಗಿದೆ ಎಂದು ಸಾಹೇ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಡಾಕ್ಟರ್ ಕೆ.ಬಿ. ಲಿಂಗೇಗೌಡ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, 13ನೇ ಸಾಹೇ ಘಟಿಕೋತ್ಸವದಲ್ಲಿ ಮಾಜಿ ಕೇಂದ್ರ ಸಚಿವರು ಹಾಗೂ ನಿಕಟಪೂರ್ವ ರಾಜ್ಯಪಾಲರು ಆದ ಕರ್ನಾಟಕದ ಶ್ರೀಮತಿ ಮಾರ್ಗರೆಟ್ ಆಳ್ವಾ ಅವರಿಗೆ ಗೌರವ ಡಾಕ್ಟರೇಟ್ ಪದವಿ ಪ್ರದಾನ ಮಾಡಲಾಗುತ್ತಿದೆ. ನವದೆಹಲಿಯ ಆಲ್ ಇಂಡಿಯಾ ಕೌನ್ಸಿಲ್ ಫಾರ್ ಟೆಕ್ನಿಕಲ್ ಎಜುಕೇಷನ್ನ ಅಧ್ಯಕ್ಷರಾದ ಪ್ರೊಫೆಸರ್ ಟಿ.ಜಿ. ಸೀತಾರಾಮ್ ಅವರು ಘಟಿಕೋತ್ಸವ ಭಾಷಣ ಮಾಡಲಿದ್ದಾರೆ. ಸಾಹೇ ವಿಶ್ವವಿದ್ಯಾಲಯದ ಕುಲಪತಿಗಳು ಹಾಗೂ ಗೃಹ ಸಚಿವರಾದ ಸವ್ಯಸಾಚಿ ಡಾಕ್ಟರ್ ಜಿ. ಪರಮೇಶ್ವರ ಅವರು ಪದವಿ ಘಟಿಕೋತ್ಸವದಲ್ಲಿ ಪದವಿ ಪ್ರಮಾಣ ಗೌಪ್ಯತೆಯನ್ನು ಬೋಧಿಸಿ ಪ್ರಮಾಣ ಪತ್ರಗಳನ್ನು ವಿತರಿಸಲಿದ್ದಾರೆ ಎಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಅತಿಥಿಗಳ ಬಗ್ಗೆ ವಿವರಿಸಿದರು.
ಅತ್ಯುತ್ತಮವಾಗಿ ಜನರುಗಳಿಗೆ ತಿಳಿಸೋ ಥರ ನಮ್ಮದು ಒಂದು ನ್ಯಾಕ್ ಅಚೀವ್ಮೆಂಟ್ ಇರ್ಬೋದು, ಅವಲಾನ್ ಯೂನಿವರ್ಸಿಟಿ MO ಇರ್ಬೋದು ಮತ್ತು ವಿವಿಧ ಕಾರ್ಯಕ್ರಮಗಳು. ಯಾಕೆಂದರೆ ನಮ್ಮದು 4 ಕಾನ್ಸ್ಟಿಟ್ಯೂಯೆಂಟ್ ಕಾಲೇಜಸ್ಗಳಲ್ಲಿ ಏನೇ ಕಾರ್ಯಕ್ರಮಗಳಾದರೂ ಸಹ ನಮ್ಮ ಡಾಕ್ಟರ್ ಮುದ್ದೇಶ್ ಸಹಕಾರದೊಂದಿಗೆ, ನಮ್ಮ ಮೀಡಿಯಾ ಸೆಂಟರ್ ಸಹಕಾರದೊಂದಿಗೆ, ನಮ್ಮ ಚಾನ್ಸಲರ್ ಬಹಳ ಖುಷಿಯಿಂದ ಇದ್ದಾರೆ. ಯಾಕೆಂದರೆ ನಮ್ಮ ಮಾಧ್ಯಮ ಮಿತ್ರರು ಚೆನ್ನಾಗೆ ನಮಗೆ ಜೊತೆ ಸಹಕರಿಸಿದ್ದಾರೆ ಅಂತೇಳಿ. ಮುಂದಿನ ದಿವಸಗಳಲ್ಲೂ ಸಹ, ಯಾಕೆಂದರೆ ಸುಮಾರು 1050 ವಿಶ್ವವಿದ್ಯಾಲಯಗಳು ಇಂಡಿಯಾದಲ್ಲಿ, ಅದರಲ್ಲಿ ಒಂದು 35-40 ವಿಶ್ವವಿದ್ಯಾಲಯಗಳಿಗೆ ಮಾತ್ರ ನ್ಯಾಕ್ A+ grade ಸಿಕ್ಕಿದೆ. ಅದರೊಳಗಡೆ ನಮ್ಮ ಸಿದ್ಧಾರ್ಥ ಅಕಾಡೆಮಿ ಆಫ್ ಹೈಯರ್ ಎಜುಕೇಷನ್ ಒಂದಾಗಿದೆ ಅಂತ ಹೇಳಲಿಕ್ಕೆ ಭಾಳ ಖುಷಿ ಆಗ್ತದೆ. ಇನ್ನು ಬರೋ ದಿವಸಗಳಲ್ಲಿ ಇವತ್ತೇನು ನಾವು 4 ಇದ್ದವು, ಇನ್ನೊಂದು ಬೇರೆ ಇನ್ಸ್ಟಿಟ್ಯೂಷನ್ಸ್ಗಳು ನಮ್ಮ ಯೂನಿವರ್ಸಿಟಿಗೆ ಸೇರಿಸ್ಕೊಳ್ಳೋದು. ನಂತರ ನಮ್ಮ ವಿಶ್ವವಿದ್ಯಾನಿಲಯದನ್ನು ಬ್ರಾಂಚ್ನ ಹೊರದೇಶದಲ್ಲಿ ಆಗಲೇ ಈ ಅವಲಾನ್ ಯೂನಿವರ್ಸಿಟಿ ಅಂತ ಅಮೇರಿಕಾದಲ್ಲಿ ಅವ್ರ ಜೊತೆ ಸೇರಿಸ್ಕೊಂಡಿದ್ದೀವಿ. ಅವರು ಸಹ ಬರ್ತಾ ಇದ್ದಾರೆ. ಡಾಕ್ಟರ್ ಶೋಕತ್ ಫತೆ ಅಂತ ಹೇಳಿ, is the chancellor of Avalon University from USA. ಅವ್ರ ಜೊತೆಗೆ ಡಾಕ್ಟರ್ ಮೌಲಾ ಸ್ಮಿತ್ ಅಂತ ಹೇಳಿ, is from Alaska, ಅಮೆರಿಕಾದಲ್ಲಿದ್ದವರು, ಅವರು ಸಹ is coming his family. ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಯೂನಿವರ್ಸಿಟಿ ಗ್ರ್ಯಾಂಟ್ ಕಮಿಷನ್ ಅವರೇ ಹೇಳ್ತಾರೆ, ಆದಷ್ಟು ಸಹಿತ ನಾವು ಇಂಟರ್ನ್ಯಾಷನಲೈಸೇಷನ್ ಮಾಡಬೇಕು ಅಂತೇಳಿ.
ನಮ್ಮವರು ಭಾರತೀಯ ಹೊರಗಡೆ ದೇಶದಲ್ಲಿ ಹೋಗಿ ಓದ್ಕೊಳ್ಳೋದು ಹೆಚ್ಚಿರೋದ್ರಿಂದ ಆ ದೇಶದವ್ರನ್ನ ನಮ್ಮ ದೇಶಕ್ಕೆ ಕರೆಸಿ ನಮ್ಮಲ್ಲಿರ್ತಕ್ಕಂಥ ಫೆಸಿಲಿಟೀಸ್ಗಳು, ನಮ್ಮಲ್ಲಿರ್ತಕ್ಕಂಥ ಸೌಕರ್ಯಗಳನ್ನು ತಿಳಿಸಿದ್ರೆ ಬೇರೆ ದೇಶದ ಜನಗಳು ಸಹ ಬರ್ತಾರೆ. ಈಗ ನಮ್ಮಲ್ಲಿ ಏನು ಈ ಪಕ್ಕದ ಏಷ್ಯಾ ಖಂಡದಲ್ಲಿರ್ತಕ್ಕಂಥ ರಾಷ್ಟ್ರಗಳಲ್ಲಿ, ವಿಶ್ವವಿದ್ಯಾಲಯಗಳಲ್ಲಿ ಇರ್ತಕ್ಕಂಥ ಫೆಸಿಲಿಟೀಸ್ನ ನಮ್ಮ ಸಿದ್ಧಾರ್ಥ ವಿಶ್ವವಿದ್ಯಾಲಯದಲ್ಲೂ ಸಹಿತ ದೊರಕಿಸಿ ಮುಂದಿನ ಬರೋ ದಿವಸಗಳಲ್ಲಿ ಈ ರೀತಿ ಒಂದು ಉನ್ನತ ಮಟ್ಟದಲ್ಲಿ ನಮ್ಮ ಸಹಾಯ ಇವಾಗ ಆಗಲೇ ಬಹಳ ನಮ್ಮದು ರ್ಯಾಂಕಿಂಗ್ ಸಹ ತುಂಬ ಇಂಪ್ರೂವ್ ಆಗಿದೆ. ವೀಕ್ ಮ್ಯಾಗಝೈನ್ ಅವರು ಮತ್ತು ಬೇರೆ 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 ಏಜೆನ್ಸಿಗಳೆಲ್ಲ ಮಾಡಿದಾಗ ನಾವು ಒಳ್ಳೆ ಉನ್ನತ ಸ್ಥಾನದಲ್ಲಿದ್ದೀವಿ. ನಮ್ಮ ಗೌರವಾನ್ವಿತ ಚಾನ್ಸಲರ್ ಅವ್ರದ್ದು ಒಂದೇ ಆಸೆ ಏನಪ್ಪ ಅಂದರೆ ರೀಚ್ the unreached. ಏಕೆಂದರೆ ಎಲ್ಲ ಸಿಟಿನಲ್ಲಿ ಇಟ್ಕೊಂಡು ಕಾರ್ಪೊರೇಟ್ ಕಲ್ಚರ್ ಇಟ್ಕೊಂಡು ಮಾಡ್ಬೋದು. ಬಟ್ ನಮ್ಮ ಮುಖ್ಯ ಉದ್ದೇಶ ಏನಪ್ಪ ಅಂದರೆ ಗ್ರಾಮೀಣ ಪ್ರದೇಶದಿಂದ ಬಂದವರಿಗೆ, ಹಣಕಾಸು ಇಲ್ಲದೇ ಇದ್ದಂಥವ್ರಿಗೆ ಸಹಿತ ಅವ್ರಿಗೆ ಸುಮಾರು ಜನಕ್ಕೆ ಕೋಟ್ಯಾಂತರ ರೂಪಾಯಿ ಫೀಸ್ ಮಾಡಿಬಿಟ್ಟು ಒಳ್ಳೆ ಡಿಗ್ರಿ ಕೊಡಬೇಕು ಅನ್ನೋ ಉದ್ದೇಶ ಇದೆ. ಆ ಉದ್ದೇಶದಿಂದ ಈ 13ನೇ ಘಟಿಕೋತ್ಸವನ ಬಹಳ ತುಂಬ ಅಚ್ಚುಕಟ್ಟಾಗಿ ನಡೆಸ್ಕೊಳ್ಳಿಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ. ನಮಗೆ ಕಳೆದ ವರ್ಷ ಒಬ್ಬರಿಗೆ ಹಾನರಿ ಡಾಕ್ಟರೇಟ್ ಕೊಟ್ಟಿದ್ವಿ. ಈ ವರ್ಷ ಡಾಕ್ಟರ್ ಮಾರ್ಗರೆಟ್ ಆಳ್ವಾ, ತಮ್ಗಳಿಗೆ ಗೊತ್ತಿದೆ, senior most politician of the country. ಅವರು ಕೇಂದ್ರ ಸರ್ಕಾರದಲ್ಲಿ ಸಚಿವರಾಗಿ, ವಿವಿಧ ರಾಜ್ಯಗಳಲ್ಲಿ ರಾಜ್ಯಪಾಲರಾಗಿ ಸೇವೆ ಸಲ್ಲಿಸಿದ್ದಾರೆ. ಅಂಥವ್ರಿಗೆ ಹಾನರಿ ಡಾಕ್ಟರೇಟ್ ಕೊಡ್ತಾ ಇದ್ದೀವಿ. ಇನ್ನು ಕಾನ್ವೊಕೇಶನ್ ಮುಖ್ಯ ಅತಿಥಿಗಳಾಗಿ AICTE chairman doctor Sitaram ಅಂತ ಹೇಳಿ, ಇನ್ಫ್ಯಾಕ್ಟ್ ಅವರು ನಮಗೆ ಭಾಳ ಸಂತೋಷ ಅಂದರೆ ಅವರು ನಮ್ಮ ಕರ್ನಾಟಕದವರು, ಒಪ್ಕೊಂಡು ಬರ್ತಾ ಇದ್ದಾರೆ. ನಮಗೆ ಎಷ್ಟು ಜನ ಗ್ರಾಜುಯೇಟ್ಸು, ಎಷ್ಟು ಮೆಡಲ್ಸು ಅದನ್ನೆಲ್ಲ ನಮ್ಮ ರಿಜಿಸ್ಟ್ರಾರು ಮತ್ತು COE ಕೊಡ್ತಾರೆ. ತಮ್ಗಳು ಏನೇ ಡೌಟ್ಗಳಿದ್ದರೆ ಕೇಳಿ, ಯಾಕೆಂದರೆ ಉತ್ತಮ ಇದನ್ನೇನಕ್ಕೆ ಅಂದರೆ ನಮಗೆ ಇಡೀ ರಾಜ್ಯದಲ್ಲಿ ಪ್ರಸಾರ ಆಗಬೇಕು. ನಮ್ಮದು ಏನೇನು ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ದೀವಿ, ನಮ್ಮದಲ್ಲಿ ಸೂಪರ್ ಸ್ಪೆಷಾಲಿಟಿ ಕ್ಲಿನಿಕ್ಸ್ ಇರ್ಬೋದು, ನಮ್ಮದು ಲೈಬ್ರರಿ ಇರ್ಬೋದು, ಸ್ಟೂಡೆಂಟ್ಸ್ ಆ್ಯಕ್ಟಿವಿಟೀಸ್ ಇರ್ಬೋದು, ಇದನ್ನೆಲ್ಲದನ್ನು ಸಹಿತ ಜನರುಗಳಿಗೆ ಮುಟ್ಟೋ ಥರದಲ್ಲಿ ತಮ್ಗಳು ಸಹಕಾರ ಇರಲಿ ಅಂತ ಹೇಳಿ ಎಲ್ರಿಗೂ ನಮಸ್ಕಾರ, ಆತ್ಮೀಯವಾಗಿ ಸ್ವಾಗತ ಮಾಡ್ಕೊಳ್ತೀನಿ.
ಕಳೆದ ವರ್ಷ Avalon University School of Medicine ಜೊತೆಗೆ ಸಾಹೇ ವಿಶ್ವವಿದ್ಯಾನಿಲಯ ಒಂದು ಮೆಮೊರಾಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗಿಗೆ ಬಂತು. ಇದರಲ್ಲಿ this is a new vertical, Siddhartha Global ಅಂತ ಸ್ಟಾರ್ಟ್ ಮಾಡಿ ಸಿದ್ಧಾರ್ಥ ಅಕಾಡೆಮಿ ಆಫ್ ಹೈಯರ್ ಎಜುಕೇಷನ್ ಕೆಳಗಡೆ ನಮ್ಮ ಮಕ್ಕಳು ಇಲ್ಲಿಂದ ಹೊರಗಡೆ ಹೋಗಿ ಓದೋಕ್ಕೆ ಯೂಶ್ವಲಿ ಏನು ಮಾಡ್ತಾರೆ, ನಮ್ಮಲ್ಲಿ ಡಿಗ್ರಿ ಮುಗಿಸ್ಕೊಂಡು ಮಾಸ್ಟರ್ಸ್ ಡಿಗ್ರಿಗೆ ಹೋಗುವಂಥವ್ರು ಜಾಸ್ತಿ. ಅದನ್ನು ಒಂದು ಲೆವೆಲ್ ಮುಂಚೆ ತರಬೇಕಂತ ನಮ್ಮ ಚಾನ್ಸಲರ್ ಏನು ಮಾಡಿದ್ರು, ಅದನ್ನು ಅಂಡರ್ ಗ್ರಾಡ್ ಡಿಗ್ರಿಗೇನೆ ಯಾಕೆ ಇಂಟ್ರೊಡ್ಯೂಸ್ ಮಾಡಬಾರ್ದು? ಸಾಕಷ್ಟು ಮೆಡಿಸಿನಲ್ಲಿ ಮ್ಯಾನೇಜ್ಮೆಂಟ್ ಸ್ಟಡಿ, ಸಾರಿ, ಇಂಜಿನಿಯರಿಂಗ್ ಮತ್ತು ಮ್ಯಾನೇಜ್ಮೆಂಟ್ ಸ್ಟಡೀಸಲ್ಲಿ ಹೋಗ್ತಿರ್ತಾರೆ, ಅದನ್ನು ಮೆಡಿಸಿನಿಗೆ ಯಾಕೆ ತರಬಾರ್ದು ಅಂತ ಹೇಳಿ ಅವ್ಲಾನ್ ಯೂನಿವರ್ಸಿಟಿ ಅವ್ರ ಜೊತೆ ಹೋಗಿ ನೋಡ್ಕೊಂಡು ಬಂದು, ಆಮೇಲಿಂದ ಅವ್ರನ್ನ ಇಲ್ಲಿ ಕರೆದು ಅವ್ರು ಬಂದು ನಮ್ಮನ್ನೆಲ್ಲ ನೋಡಿ ಇವ್ಯಾಲ್ಯೂಷನ್ ಆಗಿ ಎಂಟೈರ್ ಪ್ರಾಸೆಸ್ ಆಗಿ ಈಗ ಒಂದು MOU ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಏನಾಗುತ್ತೆ, 100 ಜನ ಮಕ್ಕಳು, 100 is our admission capacity. 2 ವರ್ಷ ನಮ್ಮ ಸಿದ್ಧಾರ್ಥ ತುಮಕೂರಲ್ಲಿ ಓದ್ತಾರೆ. This is a doctor of medicine degree. 2 ವರ್ಷ ತುಮಕೂರಲ್ಲಿ ಓದುತ್ತಾರೆ. ನೆಕ್ಸ್ಟ್ 2 ವರ್ಷ Curacao, Netherlands. It's a Caribbean island which belongs to Dutch. ನೆದರ್ಲ್ಯಾಂಡ್ಸಲ್ಲಿ ಓದ್ತಾರೆ. ಇನ್ನೂ 2 ವರ್ಷ ಇಂಟರ್ನ್ಶಿಪ್. ನಾವು ಇಲ್ಲಿ ಹೆಂಗೆ 4 ವರ್ಷ ಮೆಡಿಸಿನ್ ಆದಮೇಲೆ ಒಂದು ವರ್ಷ ಇಂಟರ್ನ್ಶಿಪ್ ಮಾಡ್ತೀವೋ, ಆ ಥರ ಅಮೆರಿಕನ್ ಡಿಗ್ರಿಗೆ 2 ವರ್ಷ ಇಂಟರ್ನ್ಶಿಪ್ ಮಾಡಬೇಕು. ಅದನ್ನು ಅಮೆರಿಕಾದಲ್ಲಿ ಮಾಡ್ತಾರೆ. ಸೊ ತ್ರೀ ಡಿಫ್ರೆಂಟ್ ಕಾಂಟಿನೆಂಟ್ಸಲ್ಲಿ ಮಕ್ಕಳು ಓದ್ತಾರೆ. ಈ ಅಂಡರ್ ಗ್ರ್ಯಾಡಲ್ಲಿ ಮೆಡಿಸಿನ್ನಲ್ಲಿ ಇದೊಂದು ಅವಕಾಶ ಕಲ್ಪಿಸ್ಕೊಡ್ಬೇಕು. ಇಡೀ ಇಂಡಿಯಾದಲ್ಲೇ ಈ ಥರ system, this kind of education system ಇನ್ನು ಯಾರ ಹತ್ರನೂ ಇಲ್ಲ. ಸಾಹೇ ವಿಶ್ವವಿದ್ಯಾನಿಲಯ ಒಂದೇ ಇದನ್ನು ಆಫರ್ ಮಾಡ್ತಾ ಇರೋದು. ಬೇರೆ ಬೇರೆ ಜಾಯಿಂಟ್ ವೆಂಚರ್ಸು, ಇಲ್ಲೊಂದು ವರ್ಷ ಹೋಗೋದು, ಸೆಮಿಸ್ಟರ್ ಅಬ್ರಾಡ್ ಪ್ರೋಗ್ರಾಮ್ ಮಾಡೋದು, ಆ ಥರದ್ದು ತುಂಬ ಜನ ಇದ್ದಾರೆ. But the entire degree in three different locations ಇಡೀ ಇಂಡಿಯಾದಲ್ಲಿ ಯಾರು ಮಾಡಿಲ್ಲ. And we are very proud to say that we are the only one who are offering this. ಅಲ್ಲಿ ಚಾನ್ಸಲರೂ ಕೂಡ ಬರ್ತಾ ಇದ್ದಾರೆ ನಾಳಿದ್ದು ನಮ್ಮ 30th ಕಾನ್ವೊಕೇಶನ್ಗೆ, Doctor Upadhyay and entire his admissions team. ನಮ್ಮ ರಿಜಿಸ್ಟ್ರಾರ್ ಸರ್ ಹೇಳ್ದಂಗೆ ಜಾನ್ವರಿಯಿಂದ ಫಸ್ಟ್ ಬ್ಯಾಚ್ ಶುರು ಆಗ್ತಾ ಇದೆ. ಅದರಲ್ಲಿ ಒಂದು ಆಲ್ರೆಡಿ 50+ ಅಡ್ಮಿಷನ್ಸ್ ಆಗಿದೆ. ನಮ್ಮ ಕೆಪಾಸಿಟಿ 100 ಇದೆ. ನಾವು 100 ಅಡ್ಮಿಷನ್ಸ್ ಮಾಡ್ತೀವಿ ಅನ್ನೋ ನಂಬಿಕೆ ನಮಗಿದೆ. Thank you.
ಸಾವಿರಾರು ಜನ ವಿದ್ಯಾರ್ಥಿಗಳು ಹೋಗಿ ಸುಮಾರು ನೂರಾರು ದೇಶಗಳಲ್ಲಿ ಇದ್ದಾರೆ. ಅವ್ರುಗಳಿಗೆ ಏನಂದರೆ, ಸಂಸ್ಥೆ ಏನಾದರೂ ಮಾಡಬೇಕು ಅಂದ್ಕೊಂಡು ಹೇಳಿ, ಯಾಕೆಂದರೆ ಅವ್ರ ಹೆಸರಿನಲ್ಲಿ ಅಥವಾ ಅವ್ರ ತಂದೆಯವರ ಹೆಸರುಗಳಲ್ಲಿ ಅಥವಾ ಅವ್ರ ಮಕ್ಕಳುಗಳ ಹೆಸರಲ್ಲಿ ಏನಾದರೂ ಒಂದು ಗೋಲ್ಡ್ ಮೆಡಲ್ ಮಾಡಬೇಕು ಅಂದರೆ, they have to deposit 5 lakhs to our university. ಅವ್ರ ಹೆಸರಿನಲ್ಲಿ ಪ್ರತಿ ವರ್ಷ ಅವ್ರು ಯಾವ ಸಬ್ಜೆಕ್ಟಲ್ಲಿ ಇರ್ತಾರೋ ಅವ್ರಿಗೆ ನಾವು ಗೋಲ್ಡ್ ಮೆಡಲ್ನ ಕೊಡ್ಕೊಂಡು ಬರ್ತೀವಿ. ಬೇರೆ ವಿಶ್ವವಿದ್ಯಾಲಯಗಳು, ನಾನು ಮುಂಚೆ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಇದ್ದಾಗ ಸುಮಾರು 25-30 ಜನಗಳಿಗೆ ಗೋಲ್ಡ್ ಮೆಡಲ್ ಕೊಡ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ಪ್ರಥಮವಾಗಿ ನಮ್ಮ ಡಾಕ್ಟರ್ ಎಂ.ಕೆ. ವೀರಯ್ಯನವರು, ತಮಗೆಲ್ಲ ಗೊತ್ತಿದೆ, ವಿವೇಕ್ ಅವರ ತಂದೆಯವರ ಹೆಸರಿನಲ್ಲಿ world best outgoing student ಇಂಜಿನಿಯರಿಂಗ್ನಲ್ಲಿ ಯಾರು ಮಾಡ್ತಾರೆ, ಈ ವರ್ಷ ಅವರಿಗೆ ಪ್ರದಾನ ಮಾಡ್ತಾ ಇದ್ದೀವಿ. ಈ ರೀತಿ.